ಎಲ್ರಿಗೂ ನಮಸ್ಕಾರ. ಸನಾತನ ಋಷಿ ಪರಂಪರೆಯಲ್ಲಿ ಇವತ್ತು ನಾನು ವಾಲ್ಮೀಕಿ ಮಹರ್ಷಿಗಳ ಬಗ್ಗೆ ಹೇಳ್ಕೊ ಹೇಳ್ತಾ ಇದ್ದೀನಿ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೀ ರಾಮಾಯಣ ಅಂತಕ್ಕಂತಹ ಮಹಾಕಾವ್ಯ ಅಂತಕ್ಕಂತಹ ಕಲ್ಪವೃಕ್ಷದ ಮಂಗಳಮಯವಾಗಿರ್ತಕ್ಕಂತಹ ಕೊಂಬೆಯ ತುದಿಯಲ್ಲಿ ಹತ್ತಿ ಕುಳಿತು ವಿರಾಜಿಸುತ್ತಾ ಜನಮನಗಳನ್ನು ತಣಿಸೋ ಹಾಗೆ ಅತ್ಯಂತ ಮಧುರವಾಗಿ ಎತ್ತರ ಧ್ವನಿಯಲ್ಲಿ ರಾಮ ರಾಮ ಅಂತ ಮನೋಹರವಾಗಿರ್ತಕ್ಕಂತಹ ಸುಸ್ಪಷ್ಟವಾಗಿರ್ತಕ್ಕಂತಹ ನುಡಿಗಳನ್ನು ಇಂಪಾಗಿ ಹಾಡ್ತಾ ಇರ್ತಕ್ಕಂಥ ಕೋಗಿಲೆಯೋ ಅನ್ನೋ ಹಾಗೆ ಪ್ರಕಾಶಿಸುತ್ತಾ ಪ್ರಖ್ಯಾತಿಯನ್ನು ಗಳಿಸಿರ್ತಕ್ಕಂಥವರು ವಾಲ್ಮೀಕಿ ಮುನಿಗಳವರಿಗೆ ನಾನು ನಮಸ್ಕರಿಸ್ತೇನೆ. ಇದು ಸತ್ಯಯುಗ. ಇದು ಅಂದರೆ ಆ ಕಾಲದಲ್ಲಿ, ಸತ್ಯಯುಗದ ಕಾಲದಲ್ಲಿ. ಇದು ಕೃತಿ ಇವಾಗ ಕಲಿಯುಗ, ವಾಲ್ಮೀಕಿಗಳದ್ದು ರಾಮಾಯಣ ಬಂದು ತ್ರೇತ, ಅದಕ್ಕೂ ಮುಂಚೆ ಸತ್ಯಯುಗದ ಕಾಲದಲ್ಲಿ ಒಂದು ಸಾರ್ತಿ ಬ್ರಹ್ಮನ ಮಾನಸ ಪುತ್ರರಲ್ಲಿ ಒಬ್ಬರಾಗಿರ್ತಕ್ಕಂಥ ಪ್ರಚೇತಸ ಸಕಲ ಲೋಕಗಳಲ್ಲೂ ಕೂಡ ಸಂಚಾರ ಮಾಡ್ತಾ ಮಾಡ್ತಾ ಸ್ವರ್ಗಲೋಕಕ್ಕೂ ಹೋಗಿ ಅಲ್ಲಿ ಇಂದ್ರನ ಅರಮನೆಗೆ ಬರ್ತಾನೆ. ದೇವೇಂದ್ರ ಬದಿಯಲ್ಲಿ ದಿಕ್ಪಾಲಕ ಬದಿಯಲ್ಲಿ ನಿಂತುಕೊಂಡಿದ್ದ ದೇವೇಂದ್ರ ದಿಕ್ಪಾಲಕರೊಡನೆ ಎದುರಾಗಿ ಬರ್ತಿ ಮುನಿಯನ್ನ ಅರ್ಘ್ಯಪಾದ್ಯಾದಿ ಉಪಚಾರಗಳಿಂದ ಸತ್ಕಾರ ಮಾಡಿ ರಂಭೆ, ಊರ್ವಶಿ, ಮೇನಕೆ ಮುಂತಾದ ಅಪ್ಸರಸೆಯರ ನೃತ್ಯಗಾನಗಳಿಂದ ಸಂತೋಷಗೊಳಿಸಿ ತನ್ನ ಸಭೆಗೆ ಕರೆದುಕೊಯ್ತಾನೆ. ನವಯುವಕನಾಗಿರ್ತಕ್ಕಂತಹ ಆ ಮಹರ್ಷಿಗೆ ಅಪ್ಸರೆಯರ ಮನೋಹರ ಲಾವಣ್ಯ ರೂಪ ಮನದಲ್ಲಿ ಸುಳಿದಾಡ್ತಿರ್ಬೇಕಾದ್ರೆ ವೀರ್ಯಸ್ಖಲನವಾಗುತ್ತೆ. ಅದು ಕೆಸರಿನಂತೆ ನೆಲದ ಮೇಲೆ ಬಿದ್ದುಬಿಡತ್ತೆ. ಅವೆಲ್ಲ ಒಟ್ಟುಗೂಡಿ ಜೀವ ತಳೆದು ಒಂದು ಪುರುಷಾಕೃತಿಯನ್ನು ತಳೆಯುತ್ತೆ. ಕಂಗೊಳಿಸತಕ್ಕಂತಹ ಆ ಬಾಲಕರನ್ನು ನೋಡಿ ದೇವತೆಗಳು ವಿಸ್ಮಿತರಾಗ್ತಾರೆ. ಪ್ರಚೇತಸನ ಅಮೋಘವಾದ ವೀರ್ಯದಿಂದ ಜನಿಸಿದ ಕಾರಣ ಆ ಬಾಲಕನು ಪ್ರಾಚೇತಸ ಅಂತ ಅವನಿಗೆ ಹೆಸರಾಗತ್ತೆ. ಆ ಇಂದ್ರನ ಸಭೆಯಲ್ಲಿಯೇ ತಂದೆಗೆ ನಮಸ್ಕರಿಸಿ, ಅಪ್ಪ, ನಿಮ್ಮ ರೇತಸ್ಸಿನಿಂದ ಜನಿಸಿರ್ತಕ್ಕಂಥ ನನಗೆ ಆಹಾರಾದಿಗಳನ್ನು ಒದಗಿಸಿಕೊಟ್ಟು ನನ್ನ ಬೆಳವಣಿಗೆಗೆ ಸಹಕರಿಸಿದ್ದೀರಿ ಅಂತ ಹೇಳಿ ಪ್ರಾರ್ಥಿಸಿ ಮಾಡಿ ನನ್ನ ಸಹಕರಿಸಿ ನೀವು ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಳ್ತಾನೆ. ಅಸ್ಖಲಿತ ವೀರ್ಯನು ಆ ಜನ್ಮ ಬ್ರಹ್ಮಚಾರಿಯೂ ಆದ ಪ್ರಚೇತಸನಿಗೆ ಕೇವಲ ಅಪ್ಸರೆಯರಿಂದ ಇಂತಹ ಪರಿಸ್ಥಿತಿ ಉಂಟಾಯಿತು ಅಂತ ದೇವತೆಯರು ದೇವತೆಗಳೆಲ್ಲ ಪಿಸ್ಪಿಸು ಅಂತ ಮಾತಾಡ್ಕೊಳ್ಳೋಕೆ ಶುರು ಮಾಡ್ತಾರೆ.
ಈ ಪಿಸುನುಡಿಗಳೇನಿದೆ ಅದು ಪ್ರಚೇತಸನ ಕಿವಿಗೆ ಬೀಳತ್ತೆ. ತನ್ನ ಗುಟ್ಟನ್ನು ಬಯಲು ಮಾಡಿದ್ದ ಆ ಬಾಲಕನ ಜನ್ಮ ವೃತ್ತಾಂತವನ್ನು, ಮುಂದೆ ಜರುಗಲಿರ್ತಕ್ಕಂತಹ ಸಂಗತಿಯನ್ನು ತನ್ನ ದಿವ್ಯದೃಷ್ಟಿಯಿಂದ ಗ್ರಹಿಸಿ ಹುಸಿ ಮುನಿಸು ತೋರಿಸ್ತಾ ತೋರ್ತಾ, ಎಲವೋ ಪೋರ, ಹಾಡ ಹಗಲಲ್ಲಿ ಈ ಇಂದ್ರಸಭೆಯ ಮಧ್ಯೆ ನನ್ನ ಗುಟ್ಟನ್ನು ಬಯಲು ಮಾಡಿದ ಕಠಿಣ ಚಿತ್ತನಾದ ನೀನು ಕಿರಾತ ಕೃತ್ಯವನ್ನೆಸಗಿದ್ದೀಯಾ. ಆದ್ದರಿಂದ ನೀನು ಭ್ರಷ್ಟನಾಗಿ ಕಿರಾತರ ಕುಲದಲ್ಲಿ ಜನ್ಮ ತಾಳು, ನೀನೂ ಆ ಬೇಡರ ಗುಂಪಿನಲ್ಲಿ ಸೇರಿ ಕ್ರೂರ ಕೆಲಸಗಳನ್ನು ಮಾಡುವವನಾಗು ಅಂತ ಹೇಳಿ ಶಾಪ ಕೊಟ್ಟು ಬಿಡ್ತಾನೆ. ಯಾಕೆಂದರೆ ಅವನಿಗೆ ಮುಂದೆ ಆಗೋದು ಗೊತ್ತಿತ್ತಲ್ಲ, ಅದಕ್ಕೆ ಈ ಕೆಲಸ ಮಾಡ್ತಾನೆ. ಸರಿ, ಪ್ರಾಚೇತಸನಿಗೆ ಬಹಳ ಬೇಜಾರಾಗುತ್ತೆ. ತಂದೆಯ ಪಾದಗಳಲ್ಲಿ ಬಿದ್ದು, ಅಪ್ಪ, ನಿನ್ನಂಥ ಮಹಾತ್ಮನಿಗೆ ಮಗನಾಗಿ ಜನಿಸ್ ಜನಿಸ್ತಕ್ಕಂಥ ಮಹದ್ಭಾಗ್ಯ ನನ್ನದಾಗಿದೆ. ಆದರೆ ಜನಿಸಿದ ಕ್ಷಣದಲ್ಲೇ ನೀನು ಇಂಥ ಘೋರ ಶಾಪಕ್ಕೆ ನನ್ನನ್ನು ಗುರಿ ಮಾಡ್ತಕ್ಕಂಥದ್ದು ನ್ಯಾಯವಾ? ಶಿಷ್ಯನ ಅಪರಾಧಗಳನ್ನು ಗುರು ಮನ್ನಿಸ್ತಾನಲ್ವಾ? ಹಾಗೇನೆ ಮಗನ ಅಪರಾಧವನ್ನು ತಂದೆ ಕ್ಷಮಿಸಬೇಕು, ಇದು ಲೋಕದ ರೀತಿಯಲ್ವಾ? ಅರಿಯದೇ ಮಾಡಿದ ನನ್ನ ತಪ್ಪನ್ನು ಮನ್ನಿಸಿ ಶಾಪ ವಿಮೋಚನೆ ಮಾಡು, ಈ ನಿನ್ನ ಶಾಪದಿಂದ ನನ್ನ ಮುಕ್ತಗೊಳಿಸು ತಂದೆ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾನೆ. ದೇವತೆಗಳು ಕೂಡ ಪ್ರಾಚೇತಸನನ್ನು ಕ್ಷಮಿಸಿದಾಗ ಕ್ಷಮಿಸ್ಲಿ ಅಂತ ಕೇಳ್ಕೊಳ್ತಾರೆ. ಪ್ರಚೇತಸನಿಗಂತೂ ಕರುಣೆ ಉಂಟಾಗಿ, ಮಗನೇ, ಈ ಶಾಪದ ಕಾರಣಕ್ಕಾಗಿ ನೀನು ವ್ಯಥೆ ಪಡಬೇಡ. ಕಿರಾತ ವೃತ್ತಿಯಲ್ಲಿ ಕೆಲವು ವರ್ಷಗಳು ಕಳೆದ ನಂತರ ಕೆಲವರು ಮಹಾತ್ಮರ ದರ್ಶನ ನಿನಗೆ ಲಭ್ಯವಾಗುತ್ತೆ. ಅದರಿಂದ ದಿವ್ಯ ಮಂತ್ರ ಒಂದು ನಿನಗೆ ಉಪದೇಶಿಸಲ್ಪಡುತ್ತೆ. ಆ ಮಂತ್ರದ ಪ್ರಭಾವದಿಂದ ನೀನು ನಿನ್ನ ಕ್ರೂರ ಕೆಲಸಗಳನ್ನೆಲ್ಲ ಬಿಟ್ಟು ಮಹರ್ಷಿಯಾಗಿ ಶಾಶ್ವತವಾದ ಕೀರ್ತಿಗಳಿಸಿ ಲೋಕವಿಖ್ಯಾತನಾಗ್ತೀಯಾ ಅಂತ ಹೇಳಿ ಅನುಗ್ರಹವನ್ನು ಮಾಡ್ತಾನೆ. ಸರಿ, ದೇವತೆಗಳಿಗೆಲ್ಲ ಖುಷಿಯಾಗತ್ತೆ, ಅವರೆಲ್ಲ ಜಯಧ್ವನಿಗಳನ್ನು ಮಾಡ್ತಾರೆ. ನಂತರ ಒಂದು ಒಳ್ಳೆಯ ರೀತಿಯಲ್ಲಿ ಪ್ರಚೇತಸನನ್ನು ಸತ್ಕರಿಸಿ ಬೀಳ್ಕೊಡ್ತಾರೆ. ಶಾಪ ಅಂತಕ್ಕಂತಹ ಅಂಧಕಾರದಲ್ಲಿ ಸಿಲುಕಿದ ಪ್ರಾಚೇತಸ ಭೂಲೋಕದಲ್ಲಿದ್ದ ಒಂದು ಅರಣ್ಯದಲ್ಲಿ ಕಿರಾತರ ಮಧ್ಯೆ ಬಿದ್ದು ಅವರ ಜೊತೆ ಸೇರಿಕೊಂಡು ಕೆಟ್ಟ ಕೆಲಸ ಮಾಡಿಕೊಂಡು ಬಾಳ್ವೆ ನಡೆಸ್ತಾ ಇರ್ತಾನೆ. ಎಂಥ ವಿಧಿಯ ವೈಚಿತ್ರ್ಯ ನೋಡಿ. ಜೀವಿಗಳ ಕರ್ಮ ಪರಿಪಾಕ ಯಾವ ರೀತಿಯಲ್ಲಿ ಪರಿಣಮಿಸೋದು ಗೊತ್ತಾಗೋದಿಲ್ಲ. ತಮಸಾ ನದಿ ತೀರದಲ್ಲಿರ್ತಕ್ಕಂಥ ಒಂದು ದೊಡ್ಡ ಅರಣ್ಯದಲ್ಲಿ ಕಿರಾತರ ಮನೆ ಒಂದಿರುತ್ತೆ, ಅಲ್ಲಿ ಬೆಳಿತಾನೆ ಪ್ರಾಚೇತಸ. ಅವು ಬೇಡ್ರ ಗುಣಗಳು ಕಲ್ತ್ಕೊಳ್ತಾನೆ, ಆಹಾರ ವಿಹಾರ ಎಲ್ಲ ಬೇಡ್ರದನ್ನೇ ಅವನಿಗೆ ಬರುತ್ತೆ. ಎಲ್ರಿಗೂ ಬಹಳ ಖುಷಿಯಾಗುತ್ತೆ ಅವನನ್ನು ನೋಡಿದ್ರೆ, ಎಲ್ರಿಗೂ ಇಷ್ಟ ಆಗೋ ಹಾಗೆ ಇರ್ತಾನೆ. ಸ್ವಲ್ಪ ವರ್ಷಗಳ ನಂತರ ಒಬ್ಬ ಬೇಡರ ಯುವತಿಯನ್ನು ಮದುವೆ ಮಾಡಿಕೊಂಡು ತುಂಬ ಜನ ಮಕ್ಕಳನ್ನು ಪಡೆದು ಬಹಳ ಕುಟುಂಬ ಹೊಂದ್ಕೊಂಡು ಚೆನ್ನಾಗಿರ್ತಾನೆ. ಸರಿ, ಪ್ರಾಣಿಗಳನ್ನೆಲ್ಲ ಬೇಟೆ ಆಡೋದು, ಮೃಗಮಾಂಸವನ್ನು ಭಕ್ಷಣೆ ಮಾಡೋದೇ ಅವನ ಕೆಲಸ. ಮೃಗಲಕ್ಷಣಗಳನ್ನು ಹೊಂದಿದ್ದ ಅವನಿಗೆ ಕ್ರೂರಿ ಅಂತಕ್ಕಂಥ ಅಡ್ಡ ಹೆಸರು ಬರುತ್ತೆ. ಕ್ರಮೇಣ ಬೇಟೆ ಆಡೋ ಕೆಲಸದಿಂದ ಅವನಿಗೆ ತೃಪ್ತಿ ಆಗಲಿಲ್ಲ. ಕಾಡಿನಲ್ಲಿ ದಾರಿಗೆ ಅಡ್ಡಾಗಿ ಹೋಗ್ತಕ್ಕಂಥ ದಾರಿ ಹೋಕ್ರನ್ನೆಲ್ಲ ದೋಚ್ತಾ ಇರ್ತಾನೆ. ಸಜ್ಜನರು ದುರ್ಜನರು ಅಂತಕ್ಕಂಥ ಭೇದವನ್ನೇ ಅರಿಯದೆ ಎಲ್ಲರನ್ನೂ ಹಿಂಸಿಸ್ತಿರ್ತಾನೆ. ಅವ್ರ ಬಳಿ ಇದ್ದಿದ್ದ ಎಲ್ಲ ವಸ್ತುಗಳನ್ನು ಲಪಟಾಯಿಸಿ ಹೆಂಡತಿ ಮಕ್ಕಳನ್ನು ಸಾಕ್ತಿರ್ತಾನೆ. ಈ ರೀತಿಯಾಗಿ ಜೀವನ ಸಾಗಿಸ್ತಿದ್ದಾಗ ಸಪ್ತರ್ಷಿಗಳು ಆ ಅರಣ್ಯದಲ್ಲಿ ಸರಿದಾರಿ ಕಾಣದೆ ಈ ಬೇಡನಿದ್ದ ಪ್ರಾಂತ್ಯಕ್ಕೆ ಬರ್ತಾರೆ. ಆ ಹಳ್ಳಿಲಿ ಎಲ್ಲಿ ನೋಡಿದ್ರು ಮಾಂಸದ ತುಂಡುಗಳು, ಅದಕ್ಕಾಗಿ ಸಂಚರಿಸ್ತಕ್ಕಂಥ ಹದ್ದುಗಳು, ಜಂತು, ಚರ್ಮಗಳನ್ನು ನೇತು ಹಾಕಿರ್ತಕ್ಕಂಥ ಮರ, ಮಾಂಸದ ತುಣುಕುಗಳನ್ನು ತಿನ್ನಲು ಕಚ್ಚಾಡ್ತಿರ್ತಕ್ಕಂಥ ನಾಯಿಗಳ ಬೊಗಳುವ ಧ್ವನಿ, ಹೀಗೆ ಎಲ್ಲ ಕಡೆನೂ ಇಂಥದ್ದೇ ದೃಶ್ಯ ಬಹಳ ಅಸಹ್ಯವಾಗಿರುತ್ತೆ. ದುರ್ನಾತ ಬೇರೆ. ಎಲ್ಲಿ ಅವನು ಈ ಬೇಡನ ಊರಿನಲ್ಲಿ. ಸೊ ಅದರಿಂದ ಏನಾಗುತ್ತೆ, ಮಹರ್ಷಿಗಳಿಗೆ ತಡೆಯೋಕ್ಕೆ ಆಗಲ್ಲ, ಮೂಗು ಮುಚ್ಕೊಂಡು ಮುಂದೆ ಹೋಗ್ತಾ ಇರ್ತಾರೆ. ಯಾರದು ನಿಲ್ಲಿ, ನಿಮ್ಮ ಬಳಿಲಿರ್ತಕ್ಕಂಥ ವಸ್ತುಗಳನ್ನೆಲ್ಲ ನಮಗೆ ಕೊಟ್ಟು ಮುಂದೆ ಹೋಗಿ, ನನ್ನ ಮಾತನ್ನೇನಾದ್ರು ನೀವು ಅಲಕ್ಷ್ಯ ಮಾಡ್ತೀರೇ ಮಾಡೋದೇ ಆದರೆ ನಿಮ್ಮೆಲ್ರಿಗೂ ಚಟ್ಟ ಕಟ್ಟಿ ದೂರಕ್ಕೆ ಎಸ್ದು ಬಿಡ್ತೀನಿ ಅಂತ ದೊಡ್ಡದಾಗಿ ಕೆಟ್ಟದಾಗಿ ಭಯಂಕರವಾಗಿ ಕೂಗಿ ಕರೀತಾನೆ. ಆ ಮಹರ್ಷಿಗಳು ತಲೆ ಎತ್ತು ನೋಡ್ತಾರೆ. ಈ ಥರ ಘೋರ ರೂಪಿಯಾಗಿರ್ತಕ್ಕಂಥವನು, ಕಿಡಿಕಾರ್ತಿದ್ದ ಕಣ್ಣುಗಳು ಇರ್ತಕ್ಕಂಥ, ಗುಡುಗಿನಂತೆ ಗರ್ಜಿಸುತ್ತಿರ್ತಕ್ಕಂಥವನಾಗಿರ್ತಕ್ಕಂತಹ, ಕಪ್ಪಾದ ದೇಹವುಳ್ಳವನಾಗಿರ್ತಕ್ಕಂತಹ ಈ ಬೇಡ ಕಾಣಿಸ್ತಾನೆ. ಅವನ ಕೈಯಲ್ಲಿ ಬಿಲ್ಲು ಬಾಣಗಳಿರುತ್ತೆ. ತಾಳ್ಮೆನೇ ರೂಪ ತಳೆದಿರ್ತಕ್ಕಂಥ ಮಹರ್ಷಿಗಳು ಆ ದುಷ್ಟನ ದುರ್ಭಾಷೆಗಳನ್ನೆಲ್ಲ ಗಣನೆಗೆ ತೆಗೆದುಕೊಳ್ಳಲ್ಲ, ಮುಂದೆ ಕೊಟ್ಟೋಗ್ತಾರೆ. ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡುತ್ತೆ ಆ ಬೇಡಂಗೆ. ಅವ್ರ ಮೇಲೆ ಬಾಣ ಬಾಣ ಬಾಣದ ಒಂದು ಏನೋ ಸುರಿಮಳೆಯನ್ನು ಸುರಿದು ಬಿಡ್ತಾನೆ. ಆದರೆ ಎಲ್ಲ ವ್ಯರ್ಥ. ಇದು ಸರಿಯಲ್ಲ ಅಂತ ತಿಳ್ಕೊಂಡವನು ಮಹರ್ಷಿಗಳ ಮೇಲೆ ಅವ್ರ ಮೈ ಮುಟ್ಬಿಟ್ಟು ಅವರ ತೊಂದರೆ ಮಾಡ್ತಾನೆ. ಆದರೂ ಕೂಡ ಅವರಿಂದ ಏನೂ ಸಿಕ್ಕಲಿಲ್ಲ ಅವನಿಗೆ, ನಿರಾಶೆ ಆಗುತ್ತೆ. ಹಂಗೆ ನಿಂತ್ಕೊಂಡಿರ್ತಾನೆ. ಅವನು ನೋಡಿ ಮುನಿಗಳು ಹೇಳ್ತಾರೆ, ಎಲ್ಲವೋ ಕಿರಾತ, ವಿಧಾತ ನಿನ್ನನ್ನು ಏಕೆ ಸೃಷ್ಟಿ ಮಾಡಿದ? ಯಾವ ಪಾಪವನ್ನು ಅರಿಯದೆ ಮುನಿವೃತ್ತಿಯಲ್ಲಿ ಜೀವನ ಸಾಗಿಸ್ತಕ್ಕಂಥ ನಮ್ಮನ್ನ ಸದೆ ಬಡಿದು ನೀನು ಎಂಥ ಪುಣ್ಯವನ್ನು ಗಳಿಸ್ಲಿಕ್ಕೆ ಯೋಚನೆ ಮಾಡಿದ್ಯಾ? ನೀರಿನ ಮೇಲಿನ ಗುಳ್ಳೆ ಅಂತಿರ್ತಕ್ಕಂಥ ಈ ಜೀವನ ಮೂರು ದಿನಗಳಷ್ಟೇ. ಅಶಾಶ್ವತವಾಗಿರ್ತಕ್ಕಂಥ ಬಾಳನ್ನ ನಂಬಿ ಇಂತಹ ಪಾಪಕೃತ್ಯವನ್ನು ಯಾಕೆ ನೀನು ಮಾಡ್ತಾ ಇದ್ದೀಯಾ? ಎಷ್ಟು ಕಾಲ ಈ ರೀತಿ ಮಾಡಲಿಕ್ಕೆ ಸಾಧ್ಯ ಹೇಳು ಅಂತ ಹೇಳ್ತಾರೆ. ಆಗ ಅವನು, ಹಿರಿಯರೇ, ನಾನು ಹೆಂಡತಿ ಮಕ್ಕಳ ಹೊಟ್ಟೆ ತುಂಬಿಸ್ಲಿಕ್ಕೆ ಇಂಥ ಕೆಲಸ ಮಾಡ್ತಾ ಇದ್ದೀನಿ, ಇದರಲ್ಲಿ ನನಗೆ ಇನ್ಯಾವ ಪಾಪ ಅಂತ ನನಗೆ ಅನಿಸ್ತಿಲ್ಲ ಅಂತ ಹೇಳ್ತಾನೆ. ಅವ್ರ ಮಾತನ್ನು ಕೇಳಿದಾಗ ಮುನಿಗಳು ಹೇಳ್ತಾರೆ, ಅಪ್ಪ, ನೀನು ಗಳಿಸ್ಕೊಟ್ಟ ಸಂಪತ್ತಿನಿಂದ ಅವರೆಲ್ಲರೂ ಚೆನ್ನಾಗಿ ಉಂಡು ತಿಂದು ಸುಖವಾಗಿದ್ದಾರೆ. ನಿನ್ನ ಪಾಪದಲ್ಲಿ ಪಾಲುದಾರರಾಗದವರನ್ನ ನಂಬಿ ನೀನೇಕೆ ಮೋಸ ಹೋಗ್ತಾ ಇದೀಯಾ ಅಂತ ಕೇಳ್ತಾರೆ.
ಅವನಿಗೊಂದು ಸ್ವಲ್ಪ ಏನೋ ಒಂಥರ ಗೊಂದಲ ಶುರುವಾಗತ್ತೆ ಮನಸ್ಸಿನಲ್ಲಿ. ಸರಿ, ಪಶ್ಚಾತ್ತಾಪ ಪಡ್ತಾ ಮನೆಗೆ ಹೋಗ್ಬಿಟ್ಟು ಹೆಂಡತಿ ಮಕ್ಕಳನ್ನ ಕೇಳ್ತಾರೆ ಕೇಳ್ತಾನೆ ಆ ಬೇಡ, ನೀವು ನಾನು ಚೆನ್ನಾಗಿ ನೋಡ್ಕೋತಾ ಇದ್ದೀನಲ್ವಾ, ಚೆನ್ನಾಗಿ ನಿಮ್ಮನ್ನು ಸಾಕ್ತಾ ಇದ್ದೀನಲ್ವಾ, ನನ್ನ ಪಾಪದ ಭಾಗವನ್ನು ನೀವು ತಗೊಳ್ತೀರಾ ಅಂತ ಕೇಳ್ತಾರೆ. ಆಗ ಅವರೆಲ್ಲರೂ, ನಿನ್ನ ಪಾಪ ನಮಗೆ ಬೇಡ, ನಮಗೆ ನಿಮ್ಮ ಪೋಷಣೆ ನಿನ್ನ ಮಾಡಬೇಕಷ್ಟೇ ನಮ್ಮನ್ನು, ಅದು ನಿನ್ನ ಕರ್ತವ್ಯ ಅಂತ ಹೇಳ್ತಾರೆ. ಆಗ ಆ ಬೇಡನ ಮನಸ್ಸಿಗೆ ಮುಳ್ಳು ಚುಚ್ಚಿದಂಗಾಗತ್ತೆ. ಅಯ್ಯಯ್ಯೋ, ಇಷ್ಟು ದಿವಸ ನಾನು ಎಂಥ ಮೋಸಕ್ಕೆ ಬಲಿಯಾದೆ, ಹೆಂಡತಿ ಮಕ್ಕಳು ಬಂಧು ಬಳಗ ಅಂತಕ್ಕಂಥ ವ್ಯಾಮೋಹದಿಂದ ಇವರು ಸುಖವನ್ನೇ ಬಯಸಿ ನಾನು ಅಪಾರವಾಗಿರ್ತಕ್ಕಂಥ ಕೆಟ್ಟ ಕೆಲಸಗಳನ್ನು ಮಾಡಿದ್ನಲ್ಲ ಅಂತ ಬಹಳ ಬೇಜಾರಾಗಿ ಪರಿತಪಿಸ್ತಾ, ಸುಖವನ್ನೇ ಬಯಸಿ ನಾನು ಅಪಾರವಾಗಿರ್ತಕ್ಕಂಥ ಕೆಟ್ಟಗಳನ್ನ ಮಾಡೋದ್ರಿಂದ ಅವನೇನು ಮಾಡ್ತಾನೆ, ಸೀದಾ ಓಡೋಡಿ ಮಹರ್ಷಿಗಳ ಪಾದಗಳ ಮೇಲೆ ಬಿದ್ದು, ಮಹಾತ್ಮರೇ, ನಿಮ್ಮ ವಿಶೇಷವಾಗಿರ್ತಕ್ಕಂಥ ಕೃಪೆಯಿಂದ ನಾನು ಇವತ್ತು ನನಗೆ ಸತ್ಯ ಏನು ಅಂತ ಗೊತ್ತಾಯಿತು, ನನ್ನ ಸಮಸ್ತ ಸಂಸಾರವನ್ನು ನಾನು ತ್ಯಜಿಸಿ ನಿಮ್ಮ ಬಳಿಗೆ ಬಂದಿದ್ದೇನೆ, ನನಗೊಂದು ಒಳ್ಳೆ ಬುದ್ಧಿಯನ್ನು ಕೊಡಿ, ಜ್ಞಾನ ಅಂತಕ್ಕಂಥ ಅಮೃತವನ್ನು ನಾನು ಕುಡಿಯೋಕ್ಕೆ ಅಂತ ಬಂದಿದ್ದೀನಿ, ನಿಮ್ಮ ಚರಣ ಕಮಲಗಳನ್ನು ನಾನು ಬಿಡಲ್ಲ, ನನ್ನಲ್ಲಿ ಅನುಗ್ರಹವನ್ನು ತೋರಿ, ಪರಮ ಪಾವನವಾಗಿರ್ತಕ್ಕಂಥ ಒಂದು ಮಂತ್ರವನ್ನು ಉಪದೇಶ ಮಾಡಿ ನನ್ನನ್ನು ರಕ್ಷಿಸಿ ಅಂತ ಹೇಳಿ ಬಹಳ ದೈನ್ಯದಿಂದ ಪ್ರಾರ್ಥನೆ ಮಾಡಿಕೊಳ್ತಾನೆ. ಕರುಣಾಮಯರಾಗಿರ್ತಕ್ಕಂಥ ಮಹರ್ಷಿಗಳು ಅವನ ಜನ್ಮ ವೃತ್ತಾಂತವನ್ನು ಗೊತ್ತಿರುತ್ತೆ ಅವ್ರಿಗೆ. ಹಾಗಾಗಿ ಅವರ ಆ ಬೇಡನಿಗೆ ಶಾಪಮುಕ್ತನಾಗಕ್ಕೆ ಸುಸಮಯ ಇದು ಅಂತ ಅಂದ್ಕೊಂಡು ಅವರು ಇದುವರೆಗೂ ಅವನು ನೀಚ ವೃತ್ತಿಯನ್ನು ಅವಲಂಬಿಸಿ ಜೀವಿಸ್ತಿದ್ದ, ಅದಕ್ಕಾಗಿ ಈ ಬೇಡನಿಗೆ ಸ್ನಾನ ಮಾಡ್ಕೊಂಬ ಅಂತ ಹೇಳಿ ಕಳಿಸ್ತಾರೆ. ನಂತರ ಅವನು ಪರಮ ಪವಿತ್ರ ಮಂತ್ರವಾಗಿರ್ತಕ್ಕಂತಹ ರಾಮನಾಮವನ್ನು ನೇರವಾಗಿ ಉಪದೇಶ ಮಾಡಲಿಲ್ಲ, ತಿರುಗು ಮುರುಗರಾಗಿ ಅಂದರೆ ಮರ ಎಂದು ಕಿವಿಯಲ್ಲಿ ಹೇಳಿ ಹೊರಟೋಗ್ತಾರೆ. ಅಂದಿನಿಂದ ಆ ಬೇಡ ಮಾಂಸ ಮದ್ಯ ಎಲ್ಲ ಬಿಡ್ತಾನೆ. ದಿನಾನೂ ಮಹರ್ಷಿಗಳನ್ನು ಸ್ಮರಣೆ ಮಾಡ್ತಾ ಕಂದಮೂಲ ಫಲಗಳನ್ನು ಮಾತ್ರ ಆಹಾರವಾಗಿ ಸ್ವೀಕರಿಸ್ತಾ ಇರ್ತಾನೆ. ತನ್ನ ಸಂಬಂಧಿಕರ ಸಂಘವನ್ನೂ ಬಿಟ್ಬಿಡ್ತಾನೆ. ತುಳಸಿ ಮೃತ್ತಿಕೆಯನ್ನು ಧರಿಸಿ ಜಟಾಧಾರಿಯಾಗ್ತಾನೆ. ಪ್ರಾತಃ ಕಾಲ, ಮಧ್ಯಾಹ್ನ, ಸಾಯಂಕಾಲ ಎಲ್ಲ ಹೊತ್ತಲ್ಲೂ ಮೂರು ಹೊತ್ತಿನಲ್ಲೂ ತಮಸಾ ನದಿಯಲ್ಲಿ ಸ್ನಾನ ಮಾಡಿ ನಾರು ಮಡಿಯನ್ನುಟ್ಟು ಶಾಂತ ಚಿತ್ತನಾಗಿ ನಿಷ್ಠೆಯಿಂದ ಅವ್ರು ಏನು ಮಂತ್ರ ಉಪದೇಶಿಸ್ಕೊಟ್ಟಿದ್ರಲ್ಲ, ಮರ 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 ಮರಾಮ ಅಂತ ಅದನ್ನೇ ಹೇಳ್ತಾ ಇರ್ತಾನೆ. ಆ ಕಿರಾತನ ಕುಲದವರೆಲ್ಲರೂ ಬಂದು ನೋಡ್ತಾರೆ, ಏನಿದೆ ಇವನ ಅವಸ್ಥೆ, ಯಾವುದಾದ್ರೂ ಬ್ರಹ್ಮರಾಕ್ಷಸವನನ್ನು ಪೀಡಿಸ್ತಾ ಇದೆಯಾ ಅಂತ ಯೋಚನೆ ಮಾಡ್ತಾರೆ. ಹೇಗಾದ್ರಾಗ್ಲಿ ಇವನನ್ನ ಮನೆ ಕರ್ಕೊಂಡೋಗ್ಬಿಡದೆ ಒಳ್ಳೇದು ಅಂತ ಎಲ್ಲರೂ ಡಿಸೈಡ್ ಮಾಡಿ ನೋಡ್ತಾರೆ. ಆದರೆ ಅವನು ಯಾರ ಮಾತಕ್ಕೂ ಕಿವಿ ಕೊಡಲ್ಲ. ತದೇಕ ಚಿತ್ತದಿಂದ ಅವನು ಆ ಮಂತ್ರವನ್ನೇ ಮಂತ್ರವನ್ನು ಜಪಿಸ್ತಾ ಇರ್ತಾನೆ. ಕ್ರಮಕ್ರಮೇಣ ಕ್ರಮಕ್ರಮೇಣ ಅವನಿಗೆ ಆತ್ಮಬೋಧೆಯಾಗ್ತಾ ಇರುತ್ತೆ. ಜಪಮಾಲೆ ಧರಿಸಿ ಅಪರಬ್ರಹ್ಮನೋ ಹಾಗೆ ಕಾಣಿಸ್ತಾ ಇರ್ತಾನೆ. ದಿವ್ಯ ತೇಜಸ್ಸಿನಿಂದ ಕಂಗೊಳಿಸ್ತಾ ಇರ್ತಾನೆ. ಅವನ ತಪಸ್ಸಿನ ಕಾವು ಧಗ ಧಗಿಸುತ್ತಾ ಮೂರು ಲೋಕಗಳಲ್ಲೂ ವ್ಯಾಪಿಸುತ್ತೆ.
ದೇವೇಂದ್ರನಿಗೆ ಭೀತಿ ಉಂಟಾಗ್ಬಿಡುತ್ತೆ. ಅವನ ತಪಸ್ಸನ್ನು ಭಂಗ ಮಾಡಬೇಕಲ್ಲ, ರಂಭೆ ಮೊದಲಾದ ಅಪ್ಸರೆಯರನ್ನ, ಶುಕಪಿಕಾದಿ ಪಕ್ಷಿಗಳನ್ನು, ವಸಂತನನ್ನು ಕಳಿಸ್ಕೊಡ್ತಾನೆ. ಪಲ್ಲವಿಸಿದ ಗಿಡ ಮರಗಳಿಂದ ಸುಗಂಧಯುಕ್ತವಾದ ತಂಗಾಳಿ ಬೀಸುತ್ತೆ. ಆ ದೇವಕನ್ನಿಕೆಯರು ವಿವಿಧ ನೃತ್ಯ, ಗೀತೆ, ವಿಹಾರಗಳಿಂದ ಅವನ ಮನಸ್ಸನ್ನು ಮರಳು ಮಾಡೋಕ್ಕೆ ಅಂತ ಪ್ರಯತ್ನ ಮಾಡ್ತಾರೆ. ಆದರೆ ವಿಫಲರಾಗ್ಬಿಡ್ತಾರೆ. ಅವರ ಹಾವ ಭಾವ ವಿಲಾಸ ಚೇಷ್ಟೆಗಳೆಲ್ಲ ವ್ಯರ್ಥವಾಯಿತು ಅಂತ ತಿಳಿದುಕೊಂಡು ಅವರೆಲ್ಲರೂ ವಾಪಸ್ ಹೊರಟೋಗ್ತಾರೆ. ಈಗ ಈ ಬೇಡನ್ಗೆ ಅವ್ರು ಬಂದಿದ್ದೂ ಕೂಡ ತಿಳಿದಿರಲ್ಲ, ಅವನಿಗೆ ಹಿಂದೋಗಿದ್ದೂ ಗೊತ್ತಿಲ್ಲ. ಬರೀ ರಾಮ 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 ಅನ್ನೋ ಸ್ಮರಣೆ ಅವನಿಗೆ. ಅವರು ತಪಸ್ ಭಂಗ ಮಾಡೋಕ್ಕೆ ಬಂದಿದ್ದು ಸ ಅಸಾಧ್ಯ ಮಾಡಂಗಾಗೋಯ್ತು. ಸರಿ, ಆ ಕೂತಿದ್ನಲ್ಲ ಪ್ರ ತಪಸ್ ಮಾಡ್ತಾ, ಆ ಪ್ರದೇಶನೂ ಜನಸಂಚಾರವಿಲ್ಲದೆ ನಿರ್ಜನವಾಗಿತ್ತು. ಗೆದ್ಲು ಹುಳುಗಳು ಅವನ ಶರೀರದ ಮೇಲೆ ಹುತ್ತುಗಳನ್ನು ಕಟ್ತಾ ಇದ್ವು. ದಿನೇ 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 ಅಧಿಕವಾಗಿ ಹುತ್ತಗಳು ಜಾಸ್ತಿಯಾಗಿ ಸಸ್ಯಗಳೆಲ್ಲ ಅದ್ರ ಮೇಲೆ ಬರಕ್ಕೆ ಶುರುವಾಗೋಯ್ತು. ಕ್ರಮೇಣ ಆ ಸಸಿಗಳು ಮರಗಳಾಗಿ ಬೆಳೆದ್ವು. ಆ ಮರಗಳ ಸುತ್ತಲೂ ಬಳ್ಳಿ ಹಬ್ಬಿದ್ವು. ನಾನಾ ಜಾತಿ ಹಾವು ಅದ್ರಲ್ಲಿ ಸೇರ್ಕೊಂಬಿಟ್ವು. ಆ ಬಳ್ಳಿಗಳು ಬಲಿತು ಗೂಡುಗಳಂತೆ ಏರ್ಪಟ್ಟವು. ಕ್ರಮೇಣ ಆ ಗೂಡುಗಳಲ್ಲಿ ವಿವಿಧ ರೀತಿಯ ಪಕ್ಷಿಗಳು ವಾಸಸ್ಥಾನ ಮಾಡ್ಕೊಂಡು ಬಂದು ಹೋದವು. ಹೀಗೆ ವೃಕ್ಷಗಳ ಅಡಿಯಲ್ಲಿ ಅನೇಕ ಮೃಗಗಳು ಬಂದು ಸೇರ್ಕೊಂಡ್ಬಿಟ್ವು. ಈ ಪರಿಣಾಮಗಳು ಒಂದೂ ಕೂಡ ಆ ಬೇಡನ ಗಮನಕ್ಕೆ ಬಾರದೆ ಪಂಚಭೂತಗಳಿಂದ ಉಂಟಾಗಿರ್ತಕ್ಕಂಥ ಶರೀರದಲ್ಲಿ ಅಂತರಾತ್ಮನಂತೆ ದೀಕ್ಷಾಬದ್ಧನಾಗಿ ಸಮಾಧಿ ಸ್ಥಿತಿಯಲ್ಲಿ ಇರ್ತಾನೆ. ಸರಿ, ಈ ರೀತಿ ಇದ್ದಾಗ ತುಂಬ ವರ್ಷಗಳು ಹೀಗಾಯಿತು. ಆಗ ಈ ಸಪ್ತರ್ಷಿಗಳು ತೀರ್ಥಯಾತ್ರೆಗೆ ಅಂತ ಹೋಗಿದ್ರಲ್ಲ, ಅವರು ಮುಗಿಸ್ಕೊಂಡು ವಾಪಸ್ ಅಲ್ಲಿಗೆ ಬರ್ತಾರೆ. ಇದೇನಿದು, ಅವಾಗಿಂತ ಈ ಅರಣ್ಯ ಇವಾಗ ತುಂಬ ಚೆನ್ನಾಗಿ ಮನೋಹರವಾಗಿ ಕಾಣಿಸ್ತಾ ಇದೆಯಲ್ಲ, ಹಿಂದೆ ನಾವು ಬಂದಾಗ ಎಷ್ಟು ಕೆಟ್ಟದಾಗಿತ್ತು, ಬರೀ ಮುಳ್ಳಿನ ಗಿಡಗಳಿದ್ವು, ಈಗ ಎಲ್ಲೆಲ್ಲಿ ನೋಡ್ರು ಮಾವು, ಸುರ ಹೊನ್ನೆ, ಸುರಹೊನ್ನೆ, ಹಲಸು, ಬಾಳೆ ಅಂತ ದೊಡ್ಡ ದೊಡ್ಡ ಒಳ್ಳೊಳ್ಳೆ ಮಧುರ ಫಲಗಳನ್ನು ಉಳ್ತಕ್ಕಂಥ ವೃಕ್ಷಗಳು ಕಾಣಿಸ್ತಾ ಇದೆಯಲ್ಲ ಅಂತ ಅನ್ಸುತ್ತೆ. ಇಷ್ಟೇ ಅಲ್ಲ, ಜಿಂಕೆ, ಹುಲಿ ಅನ್ಯೋನ್ಯವಾಗಿ ಸಂಚರಿಸ್ತಾ ಇವೆ, ನವಿಲುಗಳು ಡ್ಯಾನ್ಸ್ ಮಾಡ್ತಾ ಇವೆ, ಅವು ಅದಕ್ಕೆ ವೈರಿಯಾಗಿರ್ತಕ್ಕಂಥ ನಾಗರ ಹಾವುಗಳು ಹೆಡೆ ಬಿಚ್ಚಿ ಆಡ್ತಾ ಇವೆ, ಆನೆ ಮರಿಗಳು, ಸಿಂಹದ ಮರಿಗಳು ವೈರತ್ವ ಬಿಟ್ಟು ಆಡ್ತಾ ಇವೆ. ಏನಿದು ಪರಮಾದ್ಭುತ, ಯಾರೋ ಒಬ್ಬ ಮಹಾನುಭಾವ ಇಲ್ಲಿ ತಪೋನಿರತನಾಗಿರಬೇಕು ಅಂತ ಅವರು ಅವರು ಮಾತಾಡ್ಕೊಳ್ತಾರೆ. ಆಗ ಅವ್ರ ಮನಸ್ಸಿನಲ್ಲಿ ಇಂಥ ಒಬ್ಬ ಕಿರಾತಕ ಎದುರಾದ ವೃತ್ತ ಅಂತ ಜ್ಞಾಪಕಕ್ಕೆ ಬರುತ್ತೆ. ಅವನೇ ಅವನೇ ಎಲ್ಲಿರುವನೋ ಅಂತ ಹೇಳಿ ಅತ್ತಿತ್ತ ನೋಡ್ತಿರ್ಬೇಕಾದ್ರೆ ಆಕಾಶವಾಣಿ ಕೇಳಿಸುತ್ತೆ. ಮಹಾತ್ಮರೇ, ಆ ಕಿರಾತನು ನಿಮ್ಮ ಮುಂದಿರೋ ಹುತ್ತದಲ್ಲಿ ಧ್ಯಾನಸ್ಥನಾಗಿದ್ದಾನೆ. ಈ ಮಾತನ್ನು ಕೇಳಿದಾಗ ಋಷಿಗಳಿಗೆ ತುಂಬ ಸಂತೋಷ ಆಗಿ ಹುತ್ತವನ್ನು ಸಮೀಪಿಸಿ ಎಲ್ಲರೂ ಒಕ್ ಒಕ್ಕೊರಳಿನಿಂದ ಬಾರಪ್ಪ ವ್ಯಾಧ, ಎದ್ದು ಬಾ ಅಂತ ಕರೀತಾರೆ. ಒಡನೆ ಹುತ್ತವನ್ನು ಭೇದಿಸಿಕೊಂಡು ಅವನು ಎದ್ದು ಬರ್ತಾನೆ. ಸೂರ್ಯ ತೇಜಸ್ಸಿನಂತೆ ಪ್ರಕಾಶಿಸುತ್ತಿದ್ದ ಅವನು ತಾಮ್ರವರ್ಣದಂತೆ ಮನೋಜ್ಞವಾದ ಜಟೆಯನ್ನು ಬಿಗಿದಿರ್ತಾನೆ. ಚಂದಿರನ ಬೆಳದಿಂಗಳಿನಂತೆ ಶುಭ್ರವಾದ ಕೃಷ್ಣಾಜಿನವನ್ನು ಧರಿಸಿರ್ತಾನೆ. ಮೂಡಲಿನಲ್ಲಿ ಉದಯಿಸಿದ ಬಾಲ ಭಾಸ್ಕರ ಬಾಲ ಭಾಸ್ಕರನಂತೆ ಜಲಭರಿತವಾಗಿರ್ತಕ್ಕಂಥ ಕಮಂಡಲವನ್ನು ಹಿಡಿದಿರ್ತಾನೆ.
ರೋಷಯುಕ್ತವಾಗಿರ್ತಕ್ಕಂತಹ ವಿಷಸರ್ಪಗಳನ್ನು ಮರ್ದನ ಮಾಡುವನೋ ಅನ್ನೋ ಹಾಗೆ ಒಂದು ರುಣ್ ದಂಡವನ್ನು ಕೈಯಲ್ಲಿ ಧರಿಸಿ ತ್ರಿಪುರಾರಿಯಾಗಿರ್ತಕ್ಕಂಥ ಪರಶಿವನ ರಥವನ್ನು ನಡೆಸುವಂಥ ಸಾರಥಿಯಂತೆ ಬ್ರಹ್ಮ ತೇಜಸ್ಸಿನಿಂದ ಕಂಗೊಳಿಸುತ್ತಿದ್ದ ಅವನು ಮಹಾತ್ಮರಾಗಿರ್ತಕ್ಕಂಥ ಸಪ್ತರ್ಷಿಗಳಿಗೆ ಎಲ್ಲ ಸಪ್ತರ್ಷಿಗಳಿಗೆ ನಮಸ್ಕಾರ ಮಾಡ್ತಾನೆ. ಅಪ್ಪ, ಇಂದಿಗೆ ನಿನ್ನ ಶಾಪ ತೊಲಗ್ತು, ನೀನು ಪುಣ್ಯಪುರುಷನಾಗಿದ್ದೀಯಾ. ವಲ್ಮೀಕ ಅಂದರೆ ಹುತ್ತ, ಆದ್ದರಿಂದ ಮರುಜನ್ಮ ಪಡೆದ ನೀನು ವಾಲ್ಮೀಕಿ ಎಂದಲೇ ಪ್ರಸಿದ್ಧನಾಗ್ತೀಯಾ, ಋಷಿಕುಲದಲ್ಲಿ ಶಿರೋಮಣಿ ಆಗ್ತೀಯಾ. ನೀನು ಪ್ರಹ್ಲಾದ, ನಾರದ, ಪರಾಶರ, ವ್ಯಾಸ, ಪುಂಡರೀಕ ಮೊದಲಾದವರಲ್ಲಿ ಒಬ್ಬನಾಗಿ ಮೇಲ್ಪಂಕ್ತಿಯಲ್ಲಿ ನಿಲ್ತೀಯಾ. ಶ್ರೀಮನ್ ನಾರಾಯಣ ಶ್ರೀರಾಮನ ರೂಪದಲ್ಲಿ ಕಾಣಿಸಿಕೊಂಡು ತನ್ನ ಚರಿತ್ರೆಯನ್ನು ರಚಿಸಲು ನಿನಗೆ ಆದೇಶವನ್ನು ಕೊಡ್ತಾನೆ. ಭಾಗ್ಯಶಾಲಿಯಾದ ನೀನು ಕೃತಾರ್ಥನಾಗಿ ಋಷಿ ಸದೃಶನಾಗಿರ್ತಕ್ಕಂಥವನಾಗಿದ್ದೀಯಾ. ಇಂದಿನಿಂದ ನೀನು ನಮ್ಮ ಸಮಾನನಾಗಿ ವಿರಾಜಿಸ್ತೀಯಾ ಅಂತ ಹೇಳಿ ಅವನನ್ನು ಅಭಿನಂದಿಸಿ ಆಲಿಂಗಿಸಿ ಅವ್ರನ್ನ ಅವರಿಂದ ಅವನಿಂದ ಬೀಳ್ಕೊಳ್ತಾರೆ. ಹೀಗೆ ವಾಲ್ಮೀಕಿ ಬೇಡ ವಾಲ್ಮೀಕಿ ಆಗ್ತಾನೆ.